ABHINAVA BHARATH ಸಂಘಟನೆ ಜಿಲ್ಲಾ ಘಟಕದ ವತಿಯಿಂದ ಹಿಂದೂ ಸಮಾಜದಲ್ಲಿ ಸಾಮರಸ್ಯ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಕಳ ಹವಲ್ದಾರ್ ಬೆಟ್ಟುವಿನಲ್ಲಿ ಮಾತೃವಂದನಾ ಸಮಾವೇಶ ಮತ್ತು ಸಹಭೋಜನ ಕಾರ್ಯಕ್ರಮ ನಡೆಯಿತು. ಸನಾತನ ಹಿಂದೂ ಧರ್ಮದ ಗಟ್ಟಿ ಅಡಿಪಾಯವಾಗಿರುವ ಆದಿ ದ್ರಾವಿಡ ಸಮಾಜದ ಮೇಲೆ ಪೂರ್ವಜರು ಹೇರಿರುವ ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ABHINAVA BHARATH ಸೊಸೈಟಿ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನೆರವೇರಿದೆ. ಅದಮಾರು ಮಠಾಧೀಶ ಶ್ರೀ ಈಶಪ್ರಿಯ ತೀರ್ಥ ಶ್ರೀಪಾದರು ಭಾಗವಹಿಸಿ ಕಾಲೋನಿಯಲ್ಲಿ ಪಾದಯಾತ್ರೆ ನಡೆಸಿದರು. ಅನಂತರ ಮನೆ ಮನೆಗಳಿಗೆ ಭೇಟಿ ನೀಡಿ ಜನರೊಂದಿಗೆ ಮಾತುಕತೆ ನಡೆಸಿದರು. ಸುರೇಶ್ ಹೆಗ್ಡೆ, ಲೋಕೇಶ್ ಬಿ ಸಾಲ್ಯಾನ್, ಬಾಲಕೃಷ್ಣ ಹೆಗ್ಡೆ, ಗುರುಸ್ವಾಮಿ ಬಾಲಾಜಿ, ಜಿಲ್ಲಾ ಸಂಘ ಚಾಲಕ್ ಸತೀಶ್ ಕಾಳವರ್ಕರ್, ಸಂಘಟನೆ ಕಾರ್ಯಕರ್ತರಾದ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ, ಗುರುಪ್ರಸಾದ್ ನಾರಾವಿ, ರಮೇಶ್ ಶೆಟ್ಟಿ ತೆಳ್ಳಾರು, ಸಂತೋಷ್ ಕುಕ್ಕುದಕಟ್ಟೆ, ಚಂದ್ರಶೇಖರ್ ಶೆಟ್ಟಿ, ಹವಾಲ್ದಾರ್ ಬೆಟ್ಟು ಶಶಿಧರ್ ಸೇರಿದಂತೆ ABHINAVA BHARATH ಇದರ ಎಲ್ಲಾ ಕಾರ್ಯಕರ್ತರು ಭಾಗವಹಿಸಿದ್ರು. ಕೊನೆಯಲ್ಲಿ ಸಹಭೋಜನ ನಡೆಯಿತು.
ನಿಜವಾದ ಶಾಸ್ತ್ರಗ್ರಂಥ ಅಧ್ಯಯನ ಮಲ್ತುಂಡ ಅಂಚಿನ ಒಂಜಿ ಸಂದರ್ಭ ಬರ್ಪುಜ್ಜಿ ಪಂಡ ಶೋಷಿತ ವರ್ಗ ಪಂದ್ ಇಪ್ಪುಜ್ಜಿ. ರಾಮಾಯಣ ಕತೆ ತೊಂಡ ಅವಲ್ಲ ಶಬರಿ ಅಂಚಿನ ಆಶ್ರಮಗ್ ರಾಮ ಪೋತಿನ ಉಲ್ಲೇಖ ಬರ್ಪುಂಡು. ಅಂಚನೆ ನಂಗೆ ಬಾರಿ ಪ್ರಸಿದ್ಧ ಇಪ್ಪುನ ಒಂಜಿ ಕತೆಲ ಉಂಡು. ಶಬರಿ ಏನ ಅರ್ಧ ತಿಂದು ಫಲವಸ್ತುಲು ಮಾತ ಕೊರಿಯಲ್ ಆದಾಗ ರಾಮ ಗೆತೊಂಡೆ. ಅಂಡ ಐಡ್ ದುಂಬು ಶಬರಿ ಮತಂಗ ಋಷಿಕ್ಲು ಬಂದ ಆಕಲ್ನ ಇಲ್ಲಗ ಆಕಲ್ನ ಆಶ್ರಮಕ್ಕೆ ಪೋದು ಅಲ್ಪ ಅಧ್ಯಯನ ಮಲ್ತಿಪ್ಪಲ್. ಪಂಡ ಒಂದೆಡ್ದವರ ನನೊಂಜಿ ಪ್ರೂವ್ ಆಪುಂಡು. ಏನ ಪಂಡ ಶಬರಿ ಪಂಪುನ ಒಂಜಿ ಕಾಡದೋ ಕಾಡಡಿಪ್ಪುನಂಚಿತ್ನ ಅಥವಾ ತೀರ್ಥದ ವರ್ಗ ಬಂದ್ ನಮ್ಮ ಗುರುತೋಸವಿನ ಅಂಚಿನ ವರ್ಗದ ಬತ್ತಿನಾಕ್ಲೆಗ್ಲ ಜ್ಞಾನ ಪಿಪಾಸ ಪಂಡ ಜ್ಞಾನ ಬೋಡು ಪನ್ಪಿನ ಒಂಜಿ ಇಚ್ಛೆ ಇತ್ತಂಡ ಮತಂಗ ಋಷಿಕ್ಲ ಆಕ್ಲೆಗ್ ಅವಕಾಶ ಕೊರ್ದು ಆಲೆಗ್ ಇಂಚ ಉಪಾಸನೆ ಮಲ್ಪೊಡು, ಇಂಚ ದೇವರನ ಉಪಾಸನೆ ಮಲ್ಪರೆ ಅವಕಾಶ ಉಂಡು ಪನ್ಪಿನೇನ್ ತೆರಿಪದು ಕರ್ತಾರೆ. ಅನ್ನಡ್ದವರ ಅಲೆಗದಾಲ ಗೊತ್ತುಜ್ಜಿ ಅಂದ ಇಜ್ಜಿ. ಅವು ಪರಂದು ತೂದು ಎವ್ವ ಒಂಜಿ ಮರಟೆ ಕುಕ್ಕಾಪುಂಡು, ಬಾರಿ ಎಡ್ಡೆ ಕುಕ್ಕು. ಅಂಚಿನ ಕುಕ್ಕುನು ತಿಂದು ಹೋ ಈ ಮರತ ಕುಕ್ಕು ಬಾರಿ ಲಾಯ್ಕುಂಡು ಬಂದು ಯೋಚನೆ ಮಲ್ತದು ಆ ಉಂದೇನು ಆಲು ಕೊನದ್ ದೀವೊಂದಿತ್ತೆಲ್ಲ ಅಂದ ಅರ್ಥ. ಪಂಡ ಅರ್ಧ ತಿಂದು ಕೊರ್ತಲ್ಲಂದ ಆಯ್ತದಲ್ಲ ಅರ್ಥ ಆಯ್ತು. ಪಂಡ ಇನಿತ ದಿನಟ್ ನಮ್ಮ ಆಸ್ಪತ್ರೆ ಪೋಪ, ಆಸ್ಪತ್ರೆ ಪೋಂಡಲ ಉಂಡು ಒರಿಯನ ಒಂಜಿ ಅರ್ಧ ತಿಂತಿನ ನನೊರಿಯ ಕೊರ್ರೆಗ್ ಅವು ಎಡ್ಡೆ ಆತು. ಎಂಚಿನಾಂಡ್ಲ ಒಂಜಿ ದೋಷ ಆಯ್ತಂಡ ಪಂಡ ನಮ್ಮ ದೇಹದ ಕಾಯಿಲೆ ನನೊರಿಯಾಗ ಬರ್ರೆ ಬರ್ಲಿ ಪನ್ಪಿನ ಒಂಜಿ ಉದ್ದೇಶ. ಅನ್ನಡ್ದವರು ಉಂದೇನು ಮಾತ ಅಸ್ಪೃಶ್ಯತೆ ಪಂದ್ರೆ ಪಂಡ ಅವು ತಪ್ಪಾಪುಂಡು. ನಮ್ಮ ಮಡೆ ಬೇತೆಗ್ಲೆಗ್ ಕೊರ್ರೆ ಬಲ್ಲಿ ಅವು ತಪ್ಪು ಅಂಚ. ಆಂಡ ಆಹಾರ ಪದ್ಧತಿದ ವ್ಯತ್ಯಾಸಲ ಇಪ್ಪು ಅವೆಲ್ಲ ನಮ್ಮ ಗೌರವಿಸೋಡು. ಪಂಡ ಒರಿ ಇಂಚಿನನೇ ತಿನ್ಪೆ ಪಂದು ಯೋಚನೆ ಮಲ್ತಿತ್ತಂಡ ಆಯಗ ನಮ್ಮ ಐಕೊಂಜಿ ಅವಕಾಶ ಕೊರಡು. ದಾಯ ಪಂಡ ನಮ್ಮ ಆಹಾರದವರ ನಮ್ಮ ಬುದ್ಧಿ ಪ್ರೇರಣೆ ಆಪುಂಡು. ಒಂದು ಎಡ್ಡೆ ಸಾತ್ವಿಕ ಆಹಾರಗೆ ತೊಂಡ ಸಾತ್ವಿಕ ಬುದ್ಧಿ ಬರ್ಪುಂಡು, ಅವೇ ರಾಜಸಿಕ ಆಹಾರಗೆ ತೊಂಡ ರಾಜಸಿಕ ಬುದ್ಧಿ ಬರ್ಪುಂಡು. ಪಂಡ ಅವು ಮತ್ತು ನಮ್ಮ ಟೆಸ್ಟ್ ಮಲ್ಪೊಲಿ, ಸರೀ ಖಾರ ಇತ್ತನ ತಿಂಡ ಬಂಜಿಪುರ ಉರಿಯರೆ ಶುರು ಆಪುಂಡು, ಏರೆನ್ ತುಂಡ್ಲ ಕೋಪ ಬರ್ರೆ ಶುರು ಆಪಿನ ಸಾಧ್ಯತೆ ಹೆಚ್ಚಿಪುಂಡು. ಅವೇ ಸಾತ್ವಿಕ ಆಹಾರಗೆ ತೊಂಡ ಅದಾಗ ಆರೋಗ್ಯ ಹೆಚ್ಚು ಲಾಯ್ಕಿಪ್ಪುಂಡು, ಮನಸ್ಸು ಪ್ರಶಾಂತವಾದಿಪ್ಪುಂಡು. ಅನ್ನಿಡ್ದವರ ಇಂಚಿನ ಮಾತ ಕೆಲವು ಇಪ್ಪರೆ ಅವು. ಆಂಡ ಶಾಸ್ತ್ರ ಒಲ್ಲ ಪಂತಜ್ಜಿ ಅರೆನ್ ಮಸ್ತ್ ದೂರ ದಿವೋಡು ಅಥವಾ ಮುಟ್ರೆನೆ ಬಲ್ಲಿ ಇಂಚಿನ ಮಾತ ಇಜ್ಜಿ. ಪೂರ ಎಂಚ ಸಾವರ್ಕರ್ ಪಂತೆರ ಆ ರೀತಿಡು ಮಾತ ನಮ್ಮ ಪ್ರಯತ್ನ ಮಲ್ಪೊಡು. ಅಂಚನೆ ಏರೆಗೆ ಒಂದು ಮಾತ ವೈಕ್ ಆಪುಂಡು ಅಂಚಂಡ ಸಮಾಜ ಅಡಕೆಂಡ ಜ್ಞಾನದ ಕೊರತೆ ಅಂದ್ ನಮ್ಮ ಪನ್ನೊಲಿ. ಪಂಡ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಎಂದು ಕೃಷ್ಣ ಪನ್ಪೆ. ಏರು ಜ್ಞಾನಿಯ ಆಯೆ ಮಾತೆಲ್ಲ ಸರಿಯ ಮಲ್ಪಿನ ತಾಕತ್ತಿಪ್ಪುಂಡು. ಇಜ್ಜಡ ಆ ಒಂಜಿ ಮಾತ ದುಷ್ಟಶಕ್ತಿಲಿ ನಮ್ಮ ಮಿತ್ತು ಬರ್ಪ ಪಂದ್ ಅನ್ನಡ್ದವರ ಮಾತೆರ್ಲ ನಮ್ಮ ಜ್ಞಾನಗ ಪ್ರಯತ್ನ ಮಲ್ಪೊಡು ಅಂತ ಪಂತಾರೆ. ಜ್ಞಾನ ಪಂಡ ನಮ್ಮ ಪಂಡ ಆಚರಣೆ ದಾಯಗುಂಡು ಎಂಚಿನೋ ಐತ ಪಿರವಡೆ ಏನ ಉಂಡು ಪನ್ಪಿನ ತೆರಿದು ನಮ್ಮ ಮಲ್ತುಂಡ ಅದಾಗ ಶ್ರೇಯಸ್ಸಾಪುಂಡು ಅಂತ. ಇನಿ ಈ ಜಾತಿ ಪದ್ಧತಿ ಅಥವಾ ನಮ್ಮ ಆಚರಣೆದ ವಿಷಯನೇ ದಿವೊಂದು ಮಸ್ತ್ ಜನ ಪಿದೈದ ಶಕ್ತಿಲು ಅವೇ ನಮ್ಮ ದೇಶನ ಆಯ್ತ ಸಾಮರ್ಥ್ಯನ ಕಡಿಮೆ ಮಲ್ಪೊಡು ಪನ್ಪಿನ ಪ್ರಯತ್ನಡು ಮಸ್ತ್ ಜನ ಆಯ್ತ ಪಿರವಡು ಉಲ್ಲೇರು. ಅಂಚಿನ ಸಂದರ್ಭಡ್ ಐಕೆ ಎಂಚ ನಮ್ಮ ಎದುರಿಸವಡು ಪಂಡ ಜ್ಞಾನ ಪ್ರಾಪ್ತಿ ಮಲ್ಪರೆ ನಮ್ಮ ಪ್ರಯತ್ನ ಪಡೋಡು. ಪಂಡ ನಂಗೆ ಮಾತ ಎಂಚಿನ ತೆರಿದ ನಮ್ಮ ಪಂಡ ಒಂಜಿ ಕಷ್ಟ ಬತ್ತುಂಡು, ಕಷ್ಟ ಬತ್ತುಂಡು ಸೀದಾ ದೇವರ ನಡೆ ಪೋದು ಒಂಜಿ ಪರಕೆ ಪಂಡ ನಮ್ಮ ಕಷ್ಟ ಮಾತ ತೀರ್ದು ಪೋಪುಂಡು ಒಂದು ಏರ ಪನ್ಪೇರು. ಭಾರಿ ಕಷ್ಟ ಇತ್ತು ನವರಿ ವ್ಯಕ್ತಿ ಪೋಪೆ ಅಂಚ ಪರಕೆ ಪನ್ಪೆ ಅವು ಮಾತ ಅಂಡ್ ಅಂಡ ಕಷ್ಟ ಕಡಿಮೆ ಆತಜ್ಜಿ. ಅಂಡ ಶಾಸ್ತ್ರ ಒಲ್ಲ ಪಂತಜ್ಜಿ ಪರಕೆ ಪಂಡ ನಿಕಲ್ನ ಕಷ್ಟ ಪೋಪುಂಡು. ದೇವರನ್ನ ಪ್ರಾರ್ಥನೆ ಮಲ್ಪುನ ದಾಯಕ ಪಂಡ ನಮ್ಮ ಅಪ್ಪ ಅಮ್ಮ ಉಲ್ಲೇರು ಅಕ್ಲೆಗ್ ವರ್ಷ ಆಪುಂಡು, ಒಂಜಿ ಎಣ್ಪ ಆಪುಂಡು, ಅಕ್ಲನ ಬೆಲೆ ಮಲ್ಪರೆ ಅಕ್ಲೆಗ್ ಕಷ್ಟ ಆಪುಂಡು. ಒರಿ ಮಗೆ ಆತಿರ್ತಿನಾಯಿ ಅಥವಾ ಮಗಲ ಆತಿಪ್ಪನಾಲು ಅವಶ್ಯವಾದ ಆಯಗೆ ಏತೆ ಕಷ್ಟ ಇತ್ತುಂಡಲ್ಲ ಆಯಗೆ ಜನ್ಮ ಕೊರ್ತಿನಾಯಿ ಆಯ ಮಸ್ತ್ ಕಷ್ಟ ಬಿಡುತ್ತೆ ನನ್ನ ಮಲ್ಲ ಮಲ್ಪೊಡಂಡ ಪಂದು ಆಯನ ತೂಪಿನ ನಮ್ಮ ಕರ್ತವ್ಯ ಪಂದು ಆ ಮಗೆ ಅಪಯನ ಸೇವೆ ಮಲ್ಪೊಡು ಎಂಚನ. ಅವೇ ರೀತಿಡ್ ಈ ಇಡೀ ಸೃಷ್ಟಿಗೆ ಕಾರಣೀಭೂತ ಏರು ಉಳ್ಳನ ದೇವರು ಆರೇನು ನೆನಪು ಮಲ್ಪೊಡು.
ಎಂಗುಲು ಈ ವೇದಿಕೆಡು ರಡ್ಡು ಮಹಾಪುರುಷರನ್ನ ಪುಟನು ಪಾಡ್ದ, ಒಂಜಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್, ಬೊಕೊಂಜಿ ವೀರ ಸಾವರ್ಕರ್. ABHINAVA BHARATH ಸಂಘಟನೆ 1904 ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ ಸಾವರ್ಕರ್, ಆರ್ನ ಪಲಯ ಗಣೇಶ್ ಸಾವರ್ಕರ್, ಮೆಗ್ಗೆ ಬಾಬಾ ನಾರಾಯಣರಾವ್ ಸಾವರ್ಕರ್, ಈ ಮೂಜಿ ಜನ ಒಂಜಪ್ಪೆ ಜೋಕುಲು ಒಟ್ಟಾದ ಕಠಿಣ ಚಿತ್ನ ಸಂಘಟನೆ. ಆ ಕಾಲಡು ನಮ್ಮನ ದೇಶವನ್ನು ಬ್ರಿಟಿಷರ್ನಗಲು ಆಳೊಂದಿತ್ತೇರು. ಬ್ರಿಟಿಷರ್ ಈ ದೇಶವನ್ನು ಮುಕ್ತ ಮಲ್ಪೊಡು, ಐಕ್ ಬೋಡಾದ ಎಂಕಲ್ನ ಜೀವನ ಬೋಡಾಂಡಲ ಕೊರ್ರೆ ಎಂಕುಲು ಸಿದ್ ತಯಾರುಲ್ಲ ಪನ್ಪುನ ಚಿತ್ನ ಒಂಜಿ ಸಂಕಲ್ಪನ ಮಲ್ತೊಂದು ಆ ಮೂಜಿ ಜನ ಹೋರಾಟ ಮಲ್ತೇರಿ. ಐಟ್ ಅಂಡಮಾನದ ಕರಿನೀರ್ದ ಶಿಕ್ಷೆ ಆಂಡು, ಸಜೆ ಆಂಡು, ಇಡೀ ಕುಟುಂಬ ಅಗಲು ಮಾತ ದಿಕ್ಕಾಪಾಲ ಪುನಚಿತ್ನ ಸ್ಥಿತಿ ಆಂಡು. ಅವು ಏನಾಂಡ ಆಂಡಲ ಸಮಾಜಕ್ಕೂ ಬೋಡಾದ ಆ ತ್ಯಾಗನು ಆ ಮಹಾಪುರುಷರ್ನಗಲು ಮಲ್ತೇರಿ. 1904 ಆರಂಭ ಆಯಿನಂಚಿತ್ನ ಆ ಸಂಘಟನೆ ಅವು ನಾಸಿಕದ ಕಲೆಕ್ಟರ್ ಜಾಕ್ಸನ್ನ ಹತ್ಯೆದ ಪ್ರಕರಣ ಇಪ್ಪು, ಇಂಚಿತ್ನ ಅನೇಕ ಹತ್ಯೆದ ಪ್ರಕರಣ ಮಾತ ಐತ ಪುದರ್ ಬತ್ತನ್. ಅಂಚಾದ ಬ್ರಿಟಿಷರ್ ನಗುಲು ಅದಾಗ ನಿಷೇಧ ಮಲ್ತೇರು. ಈ ಸ್ವತಂತ್ರ ಭಾರತಡು ಅಂಚಿತನ ಒಂಜಿ ABHINAVA BHARATH ಪನ್ಪುನ ಸಂಘಟನೆದ ಅನಿವಾರ್ಯತೆ ದಾದ ಉಂಡು ಕೇಂದ್ರ ಇನಿ ನಮಕ್ ಬ್ರಿಟಿಷರ್ನ ಸಮಸ್ಯೆ ಇಜ್ಜಿ. ಸ್ವಾತಂತ್ರ್ಯ ಪೂರ್ವಡ್ಲು ಅನೇಕ ಜನ ಹಿರಿಯರ್ನಗುಲು ಒಂಜಿ ಹಂತೋಡು ಈ ದೇಶ ಭಾರತ ಮಾತೆ ಅಲ್ಲಿ ಬಂಜತ್ತು ಇನಿಯತ್ತೆಲ್ಲ ಆಲ್ ಬ್ರಿಟಿಷರ್ನ ಕಪಿಮುಷ್ಟಿಡ್ದು ಬಿದೆ ಬರ್ಪೋಲು. ಆಂಡ ಆ ಸ್ವಾತಂತ್ರ್ಯನು ಒರಿಪುನಂಚಿತ್ನ ಒಂಜಿ ಸದೃಢವಾಯಿನಂಚಿತ್ನ ಪ್ರಜ್ಞಾವಂತ ನಾಗರಿಕರು ಈ ಜಗತ್ತಲ್ಲಿ ಉಲ್ಲೆರ, ಈ ದೇಶಡು ಉಲ್ಲೆರ ಅಂತ ಕೇಂದ್ರ ಸಮಾಜಡು ಅನೇಕ ರೀತಿಯ ದೋಷಲು ಮಾತಲ್ಲ. ಆ ದೋಷಲು ನಮ್ಮ ಪರಿಹಾರ ಮಲ್ತು ಜಂದಾಂಡ ಇನಿ ಬ್ರಿಟಿಷರು ಎಲ್ಲ ಕುಡರಿ ಬತ್ತದಾಂಡಲ್ಲ ನಮ್ಮನ್ನು ಗುಲಾಮಿ ಮಲ್ಪುನು ಸತ್ಯ. ಅಂಚಾದ ಸಮಾಜನು ಸರಿ ಮಲ್ಪೊಡು, ಸಾಮಾಜಿಕವಾಯಿನಂಚಿನ ಸುಧಾರಣೆದ ಕೆಲಸಲು ಮಾತ ಆವಡು ಬಂದು ಸ್ವಾಮಿ ವಿವೇಕಾನಂದರು ಕೊಲಂಬೋಡ್ದು ಅಲ್ಮೋರ ಮುಟ್ಟಂದ ಆರ್ ಪುಸ್ತಕ ಉಂಡಾಯ್ತು ಪನ್ಪೇರು. ಇಡೀ ದೇಶಡು ತಿರುಗುದು ಆರ್ ಪನ್ಪೇರು, ಜಗತ್ತಡು ಒಂಜಿ ಮನುಕುಲದ ಮಾನವನ ಒಂಜಿ ಉದಾತ್ತವಾಯಿನಂಚಿನ ಚಿಂತನೆ ದಾದ ಅವೇನು ಭಾರತದ ಭೂಮಿಡು ನಮ್ಮ ತುಯಿನಾತ್ ಪೊರ್ಲುಡು ಬೇತ ಜಗತ್ತಡು ಒಲುತು ವರ್ಲ ಸಾಧ್ಯಜಿ. ಆಂಡ ಒಂಜಿ ಮನುಷ್ಯನು ಪಶುಡ್ದು ಕಡೆ ಆದ ಎಂಚ ತೂವನ್ವೇರು ಪನ್ಪುನ ಏಕಲ ಭಾರತದ ಮಣ್ಣು ನಮಕ್ ಉದಾಹರಣೆ ತಿಕ್ಕೊಂಡು. ದಯಕೇಂಡ ಅಂಚಿತನ ಅಸ್ಪೃಶ್ಯತೆ ಉಂಡು, ಅಂಚಿತನ ಜಾತಿವಾದ ಉಂಡು, ಅಂಚಿತನ ಭೇದలను ಈ ಮಣ್ಣು ನಮ್ಮ ಇನಿ ಜೀವಂತವಾದ ದಿವಂದ. ಅಂಚಾದ ನಮ್ಮ ಇನಿ ಇಂಚಿತನ ದುಸ್ಥಿತಿಗೆ ಪೋರೆ ಕಾರಣ ಅಂದು ಸ್ವಾಮಿ ವಿವೇಕಾನಂದರು ಬಂಡೇರು. ಅಂಚಾದಾರ ಬಂಡೇರು ದರಿದ್ರ ದೇವೋ ಭವ, ಬಡವರನು ಉದ್ಧಾರ ಮಲ್ಪುಗ, ಉದ್ಧಾರ ಮಲ್ಪುಗ, ಜಾತಿ ಮತ ಪಂಥ ಒಂದೇನು ಮಾತ ಬುಡ್ದು, ಆ ಭೇದ ತಾರತಮ್ಯలను ಮಾತ ಬುಡ್ದು ಈ ಒಂಜಿ ಬಲಿಷ್ಠವಾಯಿನಂಚಿನ ಹಿಂದೂ ಸಮಾಜನು ಕಟ್ಟಣಂದಾಂಡ ಬ್ರಿಟಿಷರತ್ತ ಏರ್ಬತ್ತನಂದಾಂಡಲ ಈ ದೇಶನು ಗುಲಾಮೇರ ಮಲ್ಪರ ಸಾಧ್ಯಜ್ಜಿ ಪನ್ಪುನಂಚಿತ್ತ ಪಾತ್ರನು ಸ್ವಾಮಿ ವಿವೇಕಾನಂದರು ಬಂಡೇರು. ಮಹರ್ಷಿ ಅರವಿಂದರು ಏರೇ ಅಲಿಪುರ ಬಾಂಬ್ ಬ್ಲಾಸ್ಟ್ ದಂಚಿತ್ನ ಕ್ರಾಂತಿಕಾರಿ ಪ್ರಕರಣ ನಂಚಿತ್ನ ಮಹರ್ಷಿ ಅರವಿಂದರು ಆರು ಪಾಂಡಿಚೇರಿ ಬೋದು ಆಧ್ಯಾತ್ಮಿಕ ಸಾಧನೆ ಮಲ್ತದೆ, ಸಮಾಜ ಒಂಜಿ ಆಧ್ಯಾತ್ಮದ ಪತನ ತೋಜಾಡು ಪನ್ಪುನ ಕೆಲಸ ಆರು ಮಲ್ತೀರಿ. ಇಂಚಿಡು ವೀರ ಸಾವರ್ಕರ್ ABHINAVA BHARATH ಸಂಘಟನೆ ಹಿಂದೂ ಮಹಾಸಭಾದ ಮೂಲಕ ದಲಿತ ಸಮಾಜಕ್ಕೂ ದೇವಸ್ಥಾನಕ್ಕೆ ಆ ಕಾಲೋಡು ಪ್ರವೇಶದಾಂತಿನ ಪಡ್ತರು ಪತೀತ ಪಾವನ ರಾಮ ಮಂದಿರವನ್ನು ಕಟ್ಟದು ದಲಿತರನ ಕೈಟಲ್ಪ ದೇವರಿಗೆ ಪೂಜೆ ಆಪುಲ ಕಮಲ್ತೇರೆ. ಐದು ಬೊಕ್ಕ ಆ ಕಾಲುಡು ದಲಿತರ್ನಗಲಿಗೆ ಒಂಜಿ ಒಂಜಿ ತಾದಿಡು ಬೀದಿಡು ಬರ್ರತ್ತಜಿ ಅಂಚ ಅಗಲ ನಿರೆಲ್ಲ ಪೂರ್ವಲ್ಲಿ ಪನ್ಪುನಂಚಿತ್ನ ಒಂಜಿ ಮೌಢ್ಯ ತಿನಚಿತ್ನ ಕಾಲ. ಮನುಷ್ಯ ಒಂಜಿ ನಾಯಿ ಬರಲು ಇಲ್ಲದಲ್ಲ ಪುಚ್ಚ ಬರಲಿ ಅಂಡ ಮನುಷ್ಯನ ನಮ್ಮ ಇಲ್ಲದಲ್ಲ ಬುಡೊಂದಿತ್ತು. ಅಂಚಿತ್ತನ ಒಂಜಿ ಅನಾಚಾರ ಅತ್ಯಾಚಾರ ನಡುತ್ತೊಂದಿತ್ತಿನ ಕಾಲೋಡು ಆರು ಸಾಮೂಹಿಕವಾಯಿನಂಚಿನ ಸಹಭೋಜನ ಮಲ್ಪಾದು ಈ ಜಾತಿ ಮತ ಪಂಥ ಭೇದಲನೆ ಮೀರ್ದು ಹಿಂದೂ ಸಮಾಜ ಅಖಂಡವಾದ ಬಲಿಷ್ಠವಾದ ಲಕುದಂತೋಡು ಪನ್ಪುನಂಚಿನ ಕಲ್ಪನೆಯನ್ನು ಸ್ವಾಮಿ ವೀರ ಸಾವರ್ಕರ್ ಕೊರಿಯರು. ಆ ವೀರ ಸಾವರ್ಕರ್ ಕೊರ್ನೆಂಚಿತ್ನ ಆ ಸಹಭೋಜನದ ಕಲ್ಪನೆ ಅವೇನ ಇನಿತ ದಿನೋಟ್ಲ ಒಂಜಿ ಜಾರಿಯಾದ ದಿವೋಡು. ಇನಿತ ದಿನೋಟ್ಲ ಆ ಒಂಜಿ ವೀರ ಸಾವರ್ಕರ್ ತುಯಿನಂಚಿನ ಕನದಾದ ಉಂಡು. ತಾಯಿಗೆ ಆ ರಾಯ ಆನಿ ತುಯಿನಂಚಿನ ಆ ಒಂಜಿ ಸಮಸ್ಯೆಲು ಇನಿ ಬಗೆಹರಿದ ನಮ್ಮ ಪಂಡ್ರ ಸಾಧ್ಯ ಇಜ್ಜಿ. ಇನಿಕೆಲ ಜೀವಂತವಾದ ಆ ಸಮಸ್ಯೆಲು ಇಲ್ಲ, ಅನೇಕ ರೀತಿಯ ಸಮಸ್ಯೆಲು ಇಲ್ಲ. ಆ ಸಮಸ್ಯೆಗಳಿಂದ ನಮ್ಮ ಪಿದೈಪತಿ ಜನಾಂಡ ಹಿಂದೂ ಸಮಾಜ ಬಲಿಷ್ಠವಾದ ಲಕದಂತರ ಸಾಧ್ಯಜ್ಜಿ. ಇನಿ ABHINAVA BHARATHದ ಕೆಲಸದಾದ ಕೇಂದ್ರ ಎಂಕುಲುವ ಕ್ರಾಂತಿಕಾರಿ ಚಟುವಟಿಕೆ ಬೈದಿನತ್ತೆ ಸಮಾಜರು ಈ ರೀತಿಯ ವಾವ ಸಮಸ್ಯೆಲುಲ್ಲನ ಆ ಸಮಸ್ಯೆದ ವಿರುದ್ಧ ಒಂಜಾತ ಕೆಲಸ ಮಲ್ಪೊಡು ಪನ್ಪುನ ಚಿತ್ನ ಸಂಕಲ್ಪನ ಒಂದು ಎಂಕುಲು ಈ ಕೆಲಸನ ಮಲ್ತೊಂದುಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಾಮರಸ್ಯ ವಿಭಾಗಗಳು ಭಾರಿ ಪೂರ್ಣದ ಕೆಲಸ ಮಲ್ತೊಂದುಂಡು. ಪ್ರತಿ ಪ್ರತಿ ವರ್ಷಲ ಒಂಜಿ ತುಡರ ಪನ್ಪುನ ಚಿನ್ನ ಭಾರಿ ಪೊರ್ಲದ ಕಾರ್ಯಕ್ರಮದ ಆಯೋಜನೆ ಆವೊಂದುಂಡು. ಇನಿ ಸ್ವಾತಂತ್ರ್ಯ ತೆಗೆದು ಒಂಜಿ ಅಲ್ಪ ವರ್ಷ ಕರೀದು ಬೈದನೆ. ಇನಿ ಜೋಗೇಂದ್ರನಾಥ್ ಮಂಡಲ್ ಏರು ಕೇಂದ್ರ ಗೊತ್ತುಜ್ಜಿ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಆರ್ನ ಪ್ರತಿ ಗಲ್ಲಿ ಗಲ್ಲಿಡ ಆರ್ನ ಪುದರುಂಡು ಕೇಂದ್ರ ಆರ್ ಹಿಂದೂ ಸಮಾಜದೊಟ್ಟು ಗಟ್ಟಿಯಾದ ಅಂತೀಯರು. ಆ ಕಾರಣಕ್ಕೋಸ್ಕರ ಆರ್ನ ಪುದರಿ ನಿಕಲ ವರಿದು. ಅಂಚಾದ ಮುಸಲ್ಮಾನರೊಟ್ಟು ಪೋಯಿನಂಚಿನ ಜೋಗೇಂದ್ರನಾಥ್ ಮಂಡಲ್ನ ಪುದರ್ ಇನಿ ಬಂಗಾಳೊಡ್ಲ ವರಿದುಜಿ, ಅದು ನನ್ನ ಓಲ್ಲ ವರಿದುಜಿ. ಅಂಚಾದ ನಮನ ಅನೇಕ ಜನ ನಮ್ಮ ಸಮಾಜದ ಈ ಮಾತ ಒಡಕುಲೇನು ಪತೊಂದು ಹಿಂದೂ ಸಮಾಜದ ವಿರುದ್ಧ ನಮನ ಸಮುದಾಯವನ್ನು ತೆರೆದುಕಟ್ಟು ನಂಚಿನ ಪ್ರಯತ್ನ ಮಲ್ತೊಂದುಲ್ಲರಿ. ಆ ಪ್ರಯತ್ನದ ವಿರುದ್ಧ ನಮ್ಮ ಮಾತ ಒಟ್ಟಾದೊಂಜಿ ಹೋರಾಟ ಮಲ್ಪುಗ ಪನ್ಪುನಂಚಿನ ಪಾತ್ರ ಪನೊಂದು ಸಮಾಜದ ಪ್ರತಿ ಇಲ್ಲಾಡ್ಲ ಒಂಜಿ ಬದಲಾವಣೆ ಅವಡು. ಇನಿ ನಮನ ಇಲ್ಲ ಏರೋ ಒಂಜಿ ಮುಸಲ್ಮಾನರ ಕ್ರೈಸ್ತರ ಬತ್ತಿರಂದಾಣ ನಮನ ಚಾವಡಿಗೆ ಬರ್ತದೆ. ನಮನ ನಮ ಉನ್ಪುನ ದಿನ್ಪುನ ಬಟ್ಟಲಾಗ್ಲಿಕ್ಕೆ ಮಾತ ನಮ್ಮ ಪಾಡುವ ದಾಲ ಸಮಸ್ಯೆ ಆಬುಜಿ. ಅಂಡ ಇನಿ ನಮ್ಮ ಸ್ವಾಮಿಲ ಪೋಯರಂಜಿ ನಾಲೈನ್ ಇಲ್ಲಾಡಿ ಇಲ್ಲ ತುಂಬ ದೇವರ ನಗಲು, ಇಲ್ಲ ತುಂಬ ದೇವರ ನಗಲು ಏತು ಪೊಟ್ಟೊಂಡು ಪೂರ್ವಂಡು ಬಾಪಾಗಲ್ಡ. ಅಂಡ ಅಂಚಿತ್ನ ಒಂಜಿ ಭಾವನಾತ್ಮಕವಾದ ನಮ್ಮ ಸಮಾಜದೊಟ್ಟು ಇನಿಕಲ ಗಟ್ಟಿಯಾದಂಥದ್ದು ನಂಚಿತ್ನ ಆ ದಲಿತ ಸಮುದಾಯದೊಟ್ಟಿಗೂ ನಮ್ಮ ಮಲ್ತೊಂದಿಪ್ಪು ನಂಚಿತ್ನ ಅನ್ಯಾಯ ಏತಮಲ್ಲ. ಇಂಚಪ್ಪ ಮುಟ್ಟ ಏತೋ ಒಂಜಿ 10-30 ವರ್ಷ ಮುಟ್ಟ ಕಾನೂನುದ ಬಯೋಡ್ದೊಂಜಿ ಆತ ಕಮ್ಮಿ ಆತನ ಪುಂಡಾಂಡ ಸಾಮಾಜಿಕವಾದ ಪರಿವರ್ತನೆ ಆತನ ಎಂಕನಿ ಸೌಜಿ. ಅಂಚಾದ ಒಂದು ಓಲ ಒಂಜಿ ದಲಿತರ್ನ ಕೇರಿಡಾವಡಾಯಿನ ಬದಲಾವಣೆ ಒಂದು ಮಡಿವಂತೆರ್ನ ಮನಸ್ಸುಡಾವಡಾಯಿನ ಬದಲಾವಣೆ ಪನ್ಪುನ ಚಿತ್ತ ಪಾತ್ರ ಪನ್ನೊಂದು ಐಕು ಬೋಡಾದ ನಮ್ಮ ಮಾತು ಕೆಲಸ ಮಲ್ಪುಗ ಪನ್ಪುನ ಪಾತ್ರ ಪನ್ನೊಂದು ಏನ ರೆಡ್ ಪಾತ್ರ ಮುಗಿತೊಂದುಲ್ಲೆ. ಜೈ ಶ್ರೀರಾಮ್.